ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ಗೆ.
ರಮೇಶ್ ಕುಮಾರ್ ಸ್ವಾಮಿಗಳು 2.5 ವರ್ಷ ಆಗ್ತಾ ಇದೆ, ಇನ್ನೇನು ಈ ತಿಂಗಳು ಕಳೆದ್ರೆ. ಅವರೆಲ್ಲಿ ಕೂಡ ಎಲೆಕ್ಷನ್ನಲ್ಲಿ ಸೋತಾದ್ಮೇಲೆ ಹೊರಗಡೆ ಬರಲಿಲ್ಲ. ಯಾರನ್ನೂ ಕೂಡ ಬರ್ಮಾಡ್ಕೊಳ್ಳೋಕೆ ಅವ್ರಿಗೆ ಇಷ್ಟ ಇಲ್ಲದೆ ಬಹಳ ದೂರ ಇದ್ಬಿಟ್ರು ಅವರು. ಹಲವಾರು ಬಾರಿ ಹೋಗಿ ನಮಗೆ ಯಾಕೋ ಬೇಜಾರಲ್ಲಿದ್ದಾರೆ, ನಿಜಾನೇ ಬೇಕಾದಷ್ಟು ಕೆಲಸ ಮಾಡಿದ್ರು. ಏನು ಕೆಲಸ ಮಾಡದೇ ಇರೋನು, ಈ 10 ವರ್ಷ ಜನ ಮುಂದೆನೆ ಬರದೇ ಇರೋಂಥ ಮನುಷ್ಯ MLA ಆಗಿ ಬಂದ್ಬಿಟ್ಟ. 10 ವರ್ಷಗಳು ಸುದೀರ್ಘವಾಗಿ ರೈತರ ಹತ್ರ, ರೈತರ ಮುಂದೆ ನಿಂತು ಅವರ ಅಹವಾಲುಗಳನ್ನು ಆಲಿಸಿ ಬಡ ಜನಗಳಿಗೆ, ದೀನದಲಿತರಿಗೆ, ಹಿಂದುಳಿದವರಿಗೆ, ರೈತಾಪಿ ಜನಕ್ಕೆ ಎಲ್ಲರಿಗೂ ಕೂಡ ಯಾವ ಸಮುದಾಯಗಳಿಗೆ ಯಾವ ರೀತಿ ಅವರಿಗೆ ನಾವು ಸವಲತ್ತು ಕೊಡಬೇಕು, ಕೊಟ್ಟಾಗ ಅವರೆಲ್ಲ ಸಮಾಜಮುಖಿಗಳಾಗಿ ಹೊರಗಡೆ ಬರ್ತಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ರೀತಿಯಲ್ಲೂ ಕೂಡ ಅವರು ಈ ಕ್ಷೇತ್ರಕ್ಕೆ ಅವರದೇ ಆದಂಥ ಕೊಡುಗೆ ಇತ್ತು. ಕಾಲೋನಿಗಳಲ್ಲಿ ಬಹಳ ಹೊಲಸಿತ್ತು. ಮೊದಲನೆಯದಾಗಿ ಕಾಲೋನಿಗಳನ್ನ ಬಹಳ ಶುದ್ಧ ಮಾಡಿದ್ರು ಅವರು. ಮೊದಲು ಪಾಪ ಕಾಲೋನಿಗಳಲ್ಲಿ ಕಾಂಕ್ರೀಟ್ ಹಾಕೋಣಪ್ಪ, ಅವ್ರ ಮನೆ ಮುಂದೆ ಚರಂಡಿ ನೀರು ಇರೋದು ಬೇಡ, ಅವ್ರ ಬಡವರು ಏನಾದ್ರು ಕಾಯಿಲೆಗಳು ಬಂದ್ರೆ ಅವ್ರ ಕಷ್ಟ ಅಂತ ಮೊದಲನೇದಾಗಿ ಅವರು ಅದನ್ನೇ ತಗೊಂಡು ಎಲ್ಲ ಕಾಲೋನಿಗಳನ್ನು ಶುದ್ಧ ಮಾಡಿದ್ರು. ಎರಡನೇದಾಗಿ ಅವ್ರಿಗೆ ಆದಂತ ಒಂದು ಯೋಜನೆ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ಕಾಲದಲ್ಲಿ ಮಂಜೂರಾತಿ ತಗೊಂಡು ಬಂದು ಆ ಒಂದು ಸಮುದಾಯಗಳಿಗೆ, SC STಗಳಿಗೆ ಬಹಳ ಹಿಂದುಳಿದಂಥವರಿಗೆ ಮನೆಗಳಿಲ್ಲದೆ ಇರೋದನ್ನ ಗಮನಿಸಿ ಮನೆ ಕೊಡಲೇಬೇಕು ಒಂದು ತೀರ್ಮಾನ ತಗೊಂಡು ಸರ್ಕಾರದಲ್ಲಿ ಒಂದು ಯೋಜನೆ ರೂಪಣೆ ಮಾಡಿಕೊಂಡು ಪೈಲಟ್ ಪ್ಯಾಕೇಜ್ ಅಂತ ಅಂದ್ಬಿಟ್ಟು ಇಡೀ ರಾಜ್ಯದಲ್ಲಿ ಒಂದೇ ಒಂದು ಕ್ಷೇತ್ರದಲ್ಲಿ ಅದನ್ನ ಒಂದು ಪ್ರಗತಿ ಪದಕ್ಕೆ ಯಾವ ತರ ಬರುತ್ತೆ ಅನ್ನೋದನ್ನ ಒಂದು ಮಾಡೆಲ್ ಆಗಿ ತಗೋಬೇಕು ಅಂತ ಅಂದ್ಬಿಟ್ಟು ಅವ್ರ ಹತ್ರ, ಸಿದ್ದರಾಮಯ್ಯ ಹತ್ರ ಒಂದು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದು ಈ ಕ್ಷೇತ್ರಕ್ಕೆ ಕೊಟ್ರು. ಗುಡಿಸಲು ಮುಕ್ತ ಇದು ನಿವೇಶನ ಆಗ್ಬೇಕು ಅಂತ. ಸರಿ, ಅದರಲ್ಲಿ ಸುಮಾರು 15,000 ಅಂದ್ಕೊಂಡು ಕಡೆಗೆ 24,000 ಮುಟ್ತದು. ಅದರಲ್ಲಿ ಆ ಒಂದು ಸಮುದಾಯಗಳಲ್ಲೂ ಕೂಡ ಬೇರೆ ಪಾರ್ಟಿ ಪಂಗಡ ಇತ್ತು. ಈಗ ಕಾಲೋನಿಗೆ ಹೋದ್ರೆ ಅಲ್ಲಿ ಒಂದು ನಮಗೆ ವಿರುದ್ಧವಾದಂತ ಒಂದು ಪಂಗಡ ಇದು ಪಾರ್ಟಿ ಇತ್ತು. ಮೈನಾರಿಟೀಸ್ ಅಲ್ಲಿ ಹೋದ್ರೆ ಅಲ್ಲಿ ಒಂದು ವಿರುದ್ಧವಾದಂತ ಒಂದು ಪಾರ್ಟಿ. ಹಳ್ಳಿಗಳಲ್ಲಿ ಸಹಜ ಇದು, ಅಣ್ತಮ್ಮಂದ್ರ ಮಧ್ಯೆನೇ ಜಗಳ ಇರ್ತದೆ. ಅಂತಹದ್ದು ಕಾಲೋನಿಗಳಲ್ಲಿ ಕೂಡ ಅವ್ರು ಈ ಕಡೆ ಇದ್ರೆ ಅವ್ರು ಆ ಕಡೆ ಈ ಕಡೆ, ಇದು ಮಾಮೂಲಿ ಆಗೋಗಿದೆ. ಅದನ್ನೆಲ್ಲ ಅರಿತು ಇವರಿಗೆ ಎಲೆಕ್ಷನ್ ಅಲ್ಲಿ ಸಹಾಯ ಮಾಡಿಲ್ಲ ಅನ್ನೋದು ಇವ್ರಿಗೆ ಗೊತ್ತಿದ್ದು ಕೂಡ ಕೆಲವರು ಅದನ್ನ ವಿರೋಧ ಲೀಡರ್ ವಿರೋಧ ಮಾಡಿದಾಗ ಅವರೆಲ್ಲ ನಮ್ಗೆ ಕೆಲಸ ಮಾಡಿಲ್ಲ ಸ್ವಾಮಿ, ನಿಮ್ಗೆ ವಿರೋಧ ಮಾಡಿರೋರು ಅವ್ರಿಗೆ ಹೆಂಗ್ ಕೊಡ್ತೀರ ಅಂತಂದಾಗ, ದಯಮಾಡಿ ಕ್ಷಮಿಸಿಯಪ್ಪ, ಇದೊಂದು ಬಡವರ ಯೋಜನೆ, ದಲಿತರಿಗಾಗಿ ತಂದಿರ್ತಕ್ಕಂಥ ಯೋಜನೆ. ಎಲ್ಲರಿಗೂ ಕೂಡ ನಾವು ಮನೆ ಕೊಡೋಣ, ದಯಮಾಡಿ ನನಗೆ ಯಾರು ಅಡ್ಡ ಬರಬೇಡ್ರಿ, ಅವ್ರು ನನಗೆ ಓಟ್ ಹಾಕಿದ್ರು ಪರವಾಗಿಲ್ಲ, ಆಗದೇ ಇದ್ರು ಪರವಾಗಿಲ್ಲ, ಎಲ್ರಿಗೂ ಕೂಡ ಕೊಡ್ಬೇಕು ಅನ್ನೋ ತೀರ್ಮಾನದಲ್ಲಿ ಬಂದಿದ್ದೀನಿ. ಇದು ಒಂದು ಅವಕಾಶ ಕೊಟ್ಟಿದ್ದಾನೆ ದೇವರು, ಇದನ್ನ ನಾನು ಉಪಯೋಗಿಸ್ಬೇಕು ಅಂತಂದ್ಬಿಟ್ಟು ಪ್ರತಿ ಒಂದು ಕಾಲೋನಿಗೂ ಪ್ರತಿಯೊಂದು ಊರಿಗೂ ಕೂಡ ಲಿಸ್ಟ್ ಮಾಡ್ರಿ, ಮನೆ ಇಲ್ದವ್ರಿಗೆ ಲಿಸ್ಟ್ ಮಾಡ್ರಿ, ಮನೆ ಇಲ್ದವ್ರಿಗೆ ಲಿಸ್ಟ್ ಮಾಡಿ ಅಂತ ಮಾಡಿದ್ರು. ಆ ಮನೆಗಳು ಯಾವ ತರ ಮುಟ್ತಂತಂದ್ರೆ, ಒಂದೇ ಮನೆಯಲ್ಲಿ ಅಣ್ಣ ತಮ್ಮಂದ್ರು ಇಬ್ರು ಇರ್ತಾರೆ, ಅವ್ರು ಒಟ್ಟಿಗೆ ಇರ್ತಾರೆ. ಒಂದು ಮನೆ ಕೊಟ್ರೆ ಅದನ್ನ ಅವರು ಸಾಕಾಗೋದಿಲ್ಲ ಅಂತ ಅರ್ಥ ಮಾಡ್ಕೊಂಡು ಅಣ್ಣ ತಮ್ಮಂದ್ರು ಇಬ್ರು ಕೂಡ ಅದೇ ಸೈಟ್ ನ ವಿಭಾಗ ಮಾಡ್ಕೊಂಡು ಇರೋದು ಒಂದೇ ಮನೆಯಲ್ಲಿ ವಾಸ, ಇರೋದು ಒಂದೇ ಮನೆಯಲ್ಲಿ ವಾಸ, ಆದ್ರೆ ವಿಭಾಗ ಮಾಡ್ದಂಗೆ ಮಾಡ್ಕೊಂಡು ಎರಡು ಸೈಟ್ ಮಾಡ್ಕೊಂಡು ಮೂರ್ ಮೂರ್ ಅಡಿ ಜಾಗ ಮಧ್ಯದಲ್ಲಿ ಗ್ಯಾಪ್ ಇಟ್ಕೊಂಡು ಒಂದೇ ಮನೆಯಲ್ಲಿ ಎರಡೆರಡು ಮನೆ ಕಟ್ಕೊಂಡಿರೋದು ಬೇಕಾದಷ್ಟಿದೆ ಈ ತಾಲೂಕಲ್ಲಿ. ಎಲ್ಲ ಆದ್ಮೇಲೆ ಆ ಮನೆ ಈ ಮನೆ ಎರಡು ಒಂದೇ ಸಂಸಾರ ಮಾಡ್ಕೊಂಡು ಇವತ್ತು ಅವ್ರು ಬದುಕ್ತಾ ಇದ್ದಾರೆ. ಇನ್ನೂ ಕೆಲವರನ್ನ ನಾನು ನೋಡಿದ್ದೀನಿ, ಮನೆ ಇದ್ರೂ ಮನೆ ತಗೊಂಡು ಸುಮ್ಮನೆ 2 ವರ್ಷ ಭೂಮಿ ಒಳಗಡೆ ಕಲ್ಲು ಹಾಕೋದಿಲ್ಲ, ಒಂದು ಬೇಸ್ಮೆಂಟ್ ಇಟ್ಬಿಟ್ಟು ಅದ್ರ ಮೇಲೆ ಸಿಮೆಂಟ್ ಇಟ್ಟಿಗೆ ಇಟ್ಬಿಟ್ಟು ಅದ್ರ ಮೇಲೆ ಸೀಟ್ ಹಾಕೊಂಡು 2 ಲಕ್ಷ ತಗೊಂಡಿರೋದು ನಾನು ನೋಡಿದ್ದೀನಿ. ಅದಕ್ಕೆಲ್ಲ ಹೋಗ್ತಾ ಇದ್ರೆ 50,000 ಅದು ಖರ್ಚು, ಬೇರೆ ದನದ ಕೊಟ್ಟಿಗೆ ಮಾಡ್ಕೊಂಡಾಗ ಮಾಡ್ಕೊಂಡಿರ್ಬೋದು ಅಷ್ಟೇ. ಆದ್ರೆ 1.5 ಲಕ್ಷ ಹೆಚ್ಚಿಗೆ ಬೆನಿಫಿಟ್ ಪಡ್ತಿದ್ದಾರೆ ದುಡ್ಡು. ಆ ತರ ಕೂಡ ಬೇಕಾದಷ್ಟು ಮನೆಗಳು ತಗೊಂಡಿದ್ದಾರೆ ಈ ಜನ. ಒಂದೊಂದು ಹಳ್ಳಿಗೆ ಸುಮಾರು 20-30ರಿಂದ ಹಿಡಿದು 200ವರೆಗೂ ಮುಟ್ಟಿದೆ ಹಳ್ಳಿಗಳಿಗೆ ಮನೆಗಳು. ಯಾರು ಕೂಡ ಈ ರಾಜ್ಯದಲ್ಲಿ ಆ ಕಾರ್ಯಕ್ರಮ, ಆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದೊಂದು ಅವರಿಗೆ ಎಲ್ಲರಿಗೂ ಸಹಾಯ ಮಾಡಿದ್ದೀನಿ, ನನಗೆ ಪಾರ್ಟಿ ಪಕ್ಷ ಇಲ್ಲ, ಇವರೆಲ್ಲ ಕೂಡ ನನಗೆ ಸೋದರರು ಇದ್ದಂಗೆನೆ, ಇವರೆಲ್ಲರೂ ಕೂಡ ನನಗೆ ಕೈ ಹಿಡಿಬೋದು, ನನಗೆ ಸಹಾಯ ಮಾಡ್ಬೋದು. ಎಲೆಕ್ಷನ್ ಬಂದಾಗ ಇವ್ರು ಯಾರು ಕೂಡ ಪಾರ್ಟಿ ಕಾಣಿಸೋದಿಲ್ಲ, ನಾನು ಕಾಣಿಸ್ತೀನಿ ಅನ್ನೋದು ಅವ್ರ ಮನಸ್ಸಲ್ಲಿ ತುಂಬೋಗಿತ್ತು. ಜೊತೆಗೆ ರೈತರಿಗೆ ನೀವು ನೋಡ್ದಂಗೆ ಚಿಲ್ಪನಹಳ್ಳಿ ಕೆರೆ ಆಗ್ಬೋದು, ಬೇರೆ ಕೆರೆಗಳಾಗ್ಬೋದು, ಜಾಲಿ ಮೊಳತಿತ್ತು. ಆ ಜಾಲಿನ ನಾವೇ ಮುದವಾಡಿ ಕೆರೆಗೆ ಒಂದು 6-7 ಲಕ್ಷ ಖರ್ಚು ಮಾಡಿ ಕ್ಲಿಯರ್ ಮಾಡಿದ್ವಿ. ವೇಣು ಇಲ್ಲೇ ಇದ್ದಾರೆ, ಅವರೇ ಪಂಚಾಯತಿನಲ್ಲಿದ್ರು. ಅದೇನು ಕ್ಲೀನ್ ಮಾಡೋಕೆ. ಇಲ್ಲಿ ಚಿಲ್ಪನಹಳ್ಳಿದು ಪಾಪ ಹಂಗೆ ಇತ್ತು. ನಮ್ಮ ಸತೀಶ್ ಅವರು ಸಹಕಾರ ಮಾಡಿದ್ರು, ಬೇರೆ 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 ಸಹಾಯದಿಂದ ಅದನ್ನು ಕ್ಲೀನ್ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಇದನ್ನ ಕಾಡನ್ನ ತೆಗೆದು KCB ಅಲ್ಲಿ ನೀರು ಬರ್ತಾ ಇದೆ, ಶುದ್ಧವಾಗಬೇಕು ಅಂತ ಹೇಳಿ ಸುಮಾರು ವರ್ಷಗಳು ನಾವು ನೋಡಿದಂಗೆ ಒಂದು 15-20 ವರ್ಷ ಕಾಡು ತುಂಬ ಇತ್ತು, ಕೆರೆಗಳು ತುಂಬ ಕಾಡು ಹಂದಿಗಳು ತಂದು ಸೇರ್ಕೊಂಡಿತ್ತು. ಒಳಗಡೆ ಕುರಿ ಮರಿ ಹೋದ್ರೆ ಹೊರಗಡೆ ಬರೋಕೆ, ಹೊಲ್ಕೊಂಡ್ ಬರೋಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅಂತದನ್ನ ಶುದ್ಧ ಮಾಡಿ ಎಲ್ಲೋ ಒಂದ್ ಕಡೆ ಬರ 1200, 1800, 2000 ಹೋದ್ರು ನೀರ್ ಸಿಗ್ತಾ ಇಲ್ಲ. ಒಂದು ರೈತ ಒಂದು ಬೋರ್ವೆಲ್ ಓಡಿಸಿ ಅವನು ಪಂಪು ಮೋಟ್ರ್ ಬಿಡ್ಬೇಕಾದ್ರೆ ಅವನಿಗೆ ಸುಮಾರು ಒಂದು 20 ಲಕ್ಷವರೆಗೂ ಪಂಪು, ಮೋಟ್ರು, ಪೈಪು, ಆ ಒಂದು ಬೋರ್ವೆಲ್ ಎಲ್ಲ ಒಂದು 20 ಲಕ್ಷ ಬರ್ಬೋದು. ಸಾಧ್ಯನಾ ಇದು? ಯಾರೋ ಇರೋರು ಒಬ್ರೊಬ್ರು ಮಾಡ್ತಾರೆ, ಎಲ್ಲರೂ ಮಾಡೋಕ್ ಸಾಧ್ಯ ಆಗೋದಿಲ್ಲ, ಎಲ್ಲರೂ ಬದುಕೋಕ್ ಆಗೋದಿಲ್ಲ ಅನ್ನೋ ಒಂದು ತೀರ್ಮಾನದಲ್ಲಿ KCB ಒಂದು ನೀರು ಹೋರಾಟ ಮಾಡಿ ಎಲ್ಲ ಒಂದ್ ಕಡೆ ಯೋಚನೆ ಮಾಡಿ ಆ DK Ravi ಅವರಿದ್ರು, DC ಅವರಾಗಿದ್ದಾಗ ಅವರೆಲ್ಲ ಒಂದು ಸ್ವಾಮಿಗಳಿಗೆ ಒಂದು ಮಾರ್ಗ ಯಾವ ತರ ಬಂದ್ರೆ ಏನಾಗ್ಬೋದು ಅನ್ನೋದನ್ನ ಅವರಿಗೆ ಒಂದು ತೋರಿಸ್ಕೊಟ್ಟಿದ್ರು. ಅದನ್ನ ವಿಧಾನಸೌಧದಲ್ಲಿ ನಿಂತ್ಕೊಂಡು ಗಲಾಟೆ ಮಾಡಿ, ಎಲ್ಲರಿಗೂ ನದಿಗಳಿದೆಯಪ್ಪ, ಸರೋವರಗಳಿದೆ, ಅಣೆಕಟ್ಟೆಗಳಿದೆ, ನಮ್ಗೇನು ಇಲ್ಲ ಕೋಲಾರ ಜಿಲ್ಲೆಯವರಿಗೆ, ದಯಮಾಡಿ ಯಾವ್ದು ಹೋಗ್ಲಿ, ನೀವು ವೇಸ್ಟ್ ಆಗಿ ತೊಳ್ಕೊಂಡು ಬಿಡೋ ನೀರನ್ನ, ಆ ಬೆಂಗಳೂರಿಂದ ಬರೋ ನೀರನ್ನ ಈ ಕಡೆ ಹರಿಸ್ರಿ, ಅದಾದ್ರೂ ಇಲ್ಲೊಂದು ಕೆರೆಗಳಲ್ಲಿ ನಿಂತ್ಕೊಂಡು ಒಳಗಡೆ ಸ್ವಲ್ಪ ನೀರು ಹೋದಾಗ ಬೋರ್ವೆಲ್ಗಳಲ್ಲಿ ನೀರು ಬರ್ಬೋದು ಅನ್ನೋದು ಯೋಚನೆ ಅಷ್ಟೇ. ಇನ್ನು ಕುಡಿಯೋಕ್ಕಲ್ಲ, ಜಾನುವಾರುಗಳಿಗಲ್ಲ. ಒಣಗೋಗಿರೋ ಕೆರೆಯಲ್ಲಿ ನಿಂತ್ಕೊಂಡು ಭೂಮಿ ಒಳಗಡೆ ಹೋದ್ರೆ ಆ ನೀರೆಲ್ಲ ಬೋರ್ವೆಲ್ ಅಲ್ಲಿ ಬಂದಾಗ ಒಂದ್ ಸ್ವಲ್ಪ ಬೋರ್ವೆಲ್ ಅಲ್ಲಿ ವಾಟರ್ ಸೋರ್ಸ್ ಇಂಪ್ರೂವ್ಮೆಂಟ್ ಆಗ್ತದೆ. 1800 ಇದೆ, 2000 ಅಡಿ ಆಗ್ಬೋದು, 1000 ಅಥವಾ 500 ಅಡಿ ನೀರು ಸಿಗ್ಬೋದು ಅನ್ನೋ ಉದ್ದೇಶ ತೀರ್ಮಾನ ಮಾಡಿ ಅದನ್ನ ಸಾಧನೆ ಮಾಡಿದ್ರು. 1300 ಕೋಟಿನಿಂದ ಅದು ಇವತ್ತೇನು 2000 ಕೋಟಿಗೆ ಮುಟ್ಟಿದೆ ಏನೋ ಗೊತ್ತಿಲ್ಲ ಪ್ರಾಜೆಕ್ಟ್ ದೊಡ್ಡದಾಗಿ. ಈಗಲೂ ಅದು ಕೂಡ ಮುಳಬಾಗಿಲು ತಾಲೂಕು, ಶ್ರೀನಿವಾಸಪುರ ತಾಲೂಕು ಎಲ್ಲ ಕಡೆ ಹೋಗ್ತಾ ಇದೆ. ಆದ್ರೂ ಇದುವರೆಗೂ ಆ ನೀರು ಮುಳಬಾಗಿಲು ತಾಲೂಕು, ಶ್ರೀನಿವಾಸಪುರ ತಾಲೂಕು ಮುಟ್ಟಿಲ್ಲ. ಎಲ್ಲೋ ಸ್ವಲ್ಪ ಕಸಬಾಗಿ ಒಂದ್ ಎರಡು ಪಂಚಾಯತಿ ಮುಟ್ಟಿರ್ಬೋದು ಅಷ್ಟೇ. ಯಥೇಚ್ಛವಾಗಿ ನೀರು ಬಳಸ್ಕೊಳ್ತಾ ಇರೋದು ಸುಗಟೂರು ಹೋಬಳಿ, ಹೋಳೂರು ಹೋಬಳಿ. ಶುರುವಾದಾಗಿನಿಂದ ಉರುಗ್ಲಿನಿಂದ ಹಿಡಿದು ಏನು ನಮ್ಮ ದೊಡ್ಡಗ್ರಹಾರ ಇದೆ ಅಥವಾ ಜನಘಟ್ಟ ಇದೆ, ಮುದವಾಡಿ ಇದೆ, ಚಿಲ್ಪನಹಳ್ಳಿ ಇದೆ, ಮಣಘಟ್ಟ ಇದೆ, ಈ ಪ್ರಾಂತ್ಯದಲ್ಲಿ ಪ್ರತಿಯೊಬ್ಬರು ಭೂಮಿನಲ್ಲಿ ಕೂಡ ನೀರು ಇವತ್ತು 100 ಅಡಿಗೆ ನಿಂತಿದೆ. ಅಲ್ಲ, 100 ಅಡಿಗೆ ಸಿಗ್ತಾ ಇದೆ. ಯಾರು ಕೂಡ ಬೋರ್ವೆಲ್ ಕೊರೆಯುವಂತ ಪರಿಸ್ಥಿತಿ ಬರಲಿಲ್ಲ. ಹಳೆ ಬೋರ್ವೆಲ್ಗಳಲ್ಲಿ ಮೋಟರ್ಗಳು ಹಾಕಿದ್ದಾರೆ. ಆ ಮೋಟರ್ ಬಿಸಾಕೋ ಮೋಟರ್ ತಾನು ಅದರಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ಯಾರಿಗೂ 20 HP motor ಯಾರಿಗೂ ಬೇಕಾಗಿಲ್ಲ, 10 HP motor ಇದ್ರು ಸಾಕಾಗಿ. ಆ ಪರಿಸ್ಥಿತಿನಲ್ಲಿ ನೀರು ಎತ್ಕೊಂಡು ಏನೋ ಮನ್ಸು ಬಂದಂತ ಬೆಳೆ ಅಥವಾ ರಾಗಿನೋ ಜೋಳನೋ ಇಲ್ಲ ಕೋಸೋ ಇಲ್ಲ ಇನ್ನೊಂದು ರೇಷ್ಮೆನೋ ಇಲ್ಲ ದನಗಳಿಗೆ ಮೇವೋ ಯಾವುದೋ ಒಂದು ಮಾಡ್ಕೊಂಡು ಒಂದು ಹಸಿರು ಕ್ರಾಂತಿ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಏನು ಬರಡಾಗಿತ್ತು, ಏನು ಬೆಂದೋಗಿತ್ತು, ಇವತ್ತು ಹಸಿರಾಗಿ ಕಾಣಿಸ್ತಾ ಇದೆ. ನಾನು ಮೊನ್ನೆ ಅದೇ ರೋಡಲ್ಲಿ ಹೋದೆ, ಆ ಉರುಗ್ಲಿವರೆಗೂ ಹೋದೆ ನಾನು. ಇದು ದೊಡ್ಡಗ್ರಹಾರ ಕೆರೆ ಲೈನಲ್ಲಿ ಬಹಳ ಚೆನ್ನಾಗಿ ಕಬ್ಬು ಬೆಳೀತಾ ಇದ್ದಾರೆ, ಬಾಳೆ ಹಾಕಿದ್ದಾರೆ, ನೋಡಿದೆ ನಾನು, ತೆಂಗು ಹಾಕ್ತಾ ಇದ್ದಾರೆ. ಇದೆಲ್ಲ ಜನ ನೆಟ್ಕೊಂಡು ಎಲ್ಲೋ ಒಂದ್ ಕಡೆ ಕೆಲಸ, ರೈತ ವರ್ಗಕ್ಕೆ ಕೆಲಸ ಒಂದು ಸಿಕ್ಕಿದೆ, ಕೈ ತುಂಬಾ ಕೆಲಸ ಸಿಕ್ಕಿದೆ. ಇದನ್ನು ಕೂಡ ನಾವು ಅದರಿಂದ ಸುಖ ಅನುಭವಿಸಿದೀವಿ. ಯಾರಿಂದ? ರಮೇಶ್ ಕುಮಾರ್ ಅವ್ರು ಮಾಡಿದಂತ ಒಂದು ಸಾಧನೆಯಿಂದ.